ಗದಗ ತಾಲೂಕಿನ ಮುಳಗುಂದ ಪಟ್ಟಣದ ಅಂಜುಮನ್ ಸಂಸ್ಥೆಯ ಶಾದಿ ಹಾಲ್ನಲ್ಲಿ ಸೋಮವಾರ ನಡೆದ ಉದಯ್ ಕಟ್ಟಡ ನಿರ್ಮಾಣ ಕೂಲಿ ಕಾರ್ಮಿಕರ ಸಂಘದ 9ನೇ ವಾರ್ಷಿಕೋತ್ಸವ ಹಾಗೂ ಹಿರಿಯ ಕಾರ್ಮಿಕರಿಗೆ ಸನ್ಮಾನ ಸಮಾರಂಭವನ್ನು ಗದಗ ಜಿಲ್ಲಾ ಯೂತ್ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ಕೃಷ್ಣಗೌಡ ಎಚ್ ಪಾಟೀಲ್ ಉದ್ಘಾಟಿಸಿದರು. ನಂತರ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಕಾರ್ಮಿಕ ಸಂಘಗಳು ಅರ್ಹ ಕಾರ್ಮಿಕರಿಗೆ ಸರ್ಕಾರದ ಯೋಜನೆಗಳನ್ನು ತಲುಪಿಸುವ ಕೆಲಸ ಮಾಡಬೇಕು. ಯೋಜನೆಗಳು ತಲುಪಿಸುವಲ್ಲಿ ಉದಯ್ ಕಟ್ಟಡ ನಿರ್ಮಾಣ ಕೂಲಿ ಕಾರ್ಮಿಕರ ಸಂಘವು ಮುಂಚೂಣಿಯಲ್ಲಿರುವುದು ಶ್ಲಾಘನೀಯ ಎಂದು ಹೇಳಿದರು.
ಕಟ್ಟಡ ನಿರ್ಮಾಣ ಕೂಲಿ ಕಾರ್ಮಿಕರ ಸಂಘ ಮುಳಗುಂದ್ ಸಂಘದ 9ನೇ ವರ್ಷದ ವಾರ್ಷಿಕೋತ್ಸವದೊಂದಿಗೆ ಮುಖ್ಯವಾಗಿ ಸಾಕಷ್ಟು ಕಟ್ಟಡ ಕಾರ್ಮಿಕರಿಗೆ, ಅರ್ಹರಿಗೆ ಒಳ್ಳೆಯ ಒಂದು ಸೇವೆ ಮಾಡುವುದರಲ್ಲಿ ಅತ್ಯಂತ ಯಶಸ್ವಿ ಆಗಿದ್ದಕ್ಕೆ ನಮ್ಮೆಲ್ಲರ ಪರವಾಗಿ ಸಂಘಟನೆಯವರಿಗೆ ವಿಶೇಷವಾದ ಅವರಿಗೇನು ಅನುದಾನ ಇತ್ತು, ಈಗಾಗಲೇ ಆ ಅನುದಾನ ಈಗ ಅವ್ರಿಗೆ ಬಂದೈತಿ. ಇನ್ನು ಅದೇನೊಂದು ಟೆಕ್ನಿಕಲ್ ಸಮಸ್ಯೆ ಇರ್ಬೋದು ಜಾಗದ್ದು, ಅದು ಸಂಬಂಧಪಟ್ಟಂಗೆ ಎಲ್ಲ ಹಿರಿಯರು ಇರ್ತೀರಿ, ನೀವು ಅದನ್ನ ಬಗೆಹರಿಸಿದ ಮೇಲೆ ಮುಂದೆ ಅವರಿಗಿನ ಅವಶ್ಯ ಇರ್ತಕ್ಕಂಥ ಅನುದಾನದ ಕೊರತೆ ಇದ್ರೂ ಕೂಡ ಅದು ನಮ್ಮ ನಾಯಕರ ಗಮನಕ್ಕೆ ತಗೊಂಡು ಬಂದು ಅದನ್ನ ಪೂರ್ಣ ಮಾಡುವುದರಲ್ಲಿ ನಾವು ನೀವೆಲ್ಲರೂ ಸೇರಿ ಸಂಘದ ಪರವಾಗಿ ಧ್ವನಿ ಎತ್ತಿ ಮಾತಾಡಬೇಕು ಅಂತಂದ ಎಲ್ಲರಲ್ಲೂ ಕೇಳ್ಕೊತೀನಿ.
ಕಾರ್ಯಕ್ರಮದಲ್ಲಿ ಹಿರಿಯ ಕಾರ್ಮಿಕರಿಗೆ ಸನ್ಮಾನಿಸಲಾಯಿತು. ಸಂಘದ ಅಧ್ಯಕ್ಷ ಎಂಎ ಸಿದ್ದಿ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಮುಳಗುಂದ ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ಶಿವಣ್ಣ ನೀಲ್ಗುಂದ್, ಬಿಎಂಎಸ್ ಸಮಿತಿ ಅಧ್ಯಕ್ಷ ಎಂಡಿ ಭಟ್ಟೂರ್, ಮುಳಗುಂದ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಬಿವಿ ಸುಂಕಾಪುರ್, ವೈದ್ಯ ಡಾಕ್ಟರ್ ಎಸ್ಸಿ ಚೌಡಿ, ಕಾರ್ಮಿಕ ಕಲ್ಯಾಣ ಸಂಘದ ಗದಗ ಜಿಲ್ಲಾಧ್ಯಕ್ಷ ಇರ್ಫಾನ್ ಡಂಬಲ್, ಎಂಐ ನವಲೂರ್, ಈಶ್ವರ್ ಲಕ್ಷ್ಮೇಶ್ವರ್, ಪಟ್ಟಣ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷ ಇಮಾಮ್ ಸಾಬ್ ಶೇಖ್, ಸದಸ್ಯರಾದ ಎಸ್ಸಿ ಪಟ್ನಿ, ಕೆಎಲ್ ಕರಿಗೌಡ್, ವಿಜಯ್ ನಿಲ್ಗುಂದ್, ಅಂಜುಮನ್ ಕಮಿಟಿ ಅಧ್ಯಕ್ಷ ತಾಜುದ್ದೀನ್ ಕಿನ್ರಿ, ಗದಗ ಕಾರ್ಮಿಕ ನಿರೀಕ್ಷಕಿ ಸುಷ್ಮಾ, ಮುಖಂಡರಾದ ಸೈಯದ್ ಅಲಿ ಶೇಖ್, ಎಂಐಎಂ ಜಮಾಲ್ ಸಾಬ್ನವರ್, ಮಹಬೂಬ್ ಸಾಬ್ ಮುಳಗುಂದ್, ಎಡಿ ಮುಜಾವರ್, ದಾವೂದ್ ಜಮಾಲ್ ಸಾಬ್ ಸೇರಿದಂತೆ ಉದಯ್ ಕಟ್ಟಡ ನಿರ್ಮಾಣ ಕೂಲಿ ಕಾರ್ಮಿಕರ ಸಂಘದ ಸದಸ್ಯರು ಭಾಗವಹಿಸಿದ್ದರು.